ಇಂದು kps Bannikodu ನಲ್ಲಿ ನಲಿಕಲಿ ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿದೆ. ಪಪೆಟ್ ಶೋ ನೋಡಿ. ಈ ಕಾರ್ಯಾಗಾರದ ಕಾರ್ಯಕ್ರಮ ಉದ್ಘಾಟನೆಯನ್ನು kps ಶಾಲೆಯ ಪ್ರಾಚಾರ್ಯರಾದ ಶೀಲಾ ಎಂ ಮೇಡಮ್ ಅವರು ಉದ್ಘಾಟಿಸಿದರು. ಉಪ ಪ್ರಾಚಾರ್ಯರು, ಶಿಕ್ಷಕರು ಇದ್ದರು. ನೋಡಿ, ಇದು ಪಪೆಟ್ ಶೋ. ಇದು ನಮ್ಮ ಮಕ್ಕಳ ಕಲಿಕಾ ಭಂಡಾರ. ನಲಿಕಲಿ ಚಿತ್ರಗಳ ಮುಖಾಂತರವೇ ಮಕ್ಕಳ ಕಲಿಕೆ ಇದು ಸಾಧ್ಯ. ಹಾಗೆ ಮುಂದೆ ಬನ್ನಿ. ಇಲ್ಲಿ ನೋಡಿ, ಇದು ಕಲಿಕಾ ಭಂಡಾರ. ಇಂದಿನ ಮಕ್ಕಳ ಮನಸ್ಸನ್ನು ಸೆಳೆಯಬೇಕಾದರೆ ಈ ಎಲ್ಲ ಅಂಶಗಳು ಅಗತ್ಯ ಇದೆ ಎಂಬುದನ್ನು ನಾವಿಲ್ಲಿ ಮನಗಾಣಬೇಕು. ನೋಡಿ, ನಾನಾ ವಿಷಯಗಳನ್ನು ಒಳಗೊಂಡಿರ್ತಕ್ಕಂಥ ಮಕ್ಕಳ ಕಲಿಕಾ ಭಂಡಾರ ಇದು. KPS ಶಾಲೆ ಬನ್ನಿಕೋಡಿನಲ್ಲಿ ಇಂದು ಕಾರ್ಯಾಗಾರ. ಇಲ್ಲಿ ನೋಡಿ, ಮಂಜಪ್ಪ ಸರ್ ಪ್ರಾಸ್ತಾವಿಕ ನುಡಿಯನ್ನು ಮಾತನಾಡಲಿದ್ದಾರೆ. ವೇದಿಕೆ ಮೇಲೆ ಉಪಪ್ರಾಂಶುಪಾಲರು, ಪ್ರಾಂಶುಪಾಲರು, ಮುಖ್ಯ ಶಿಕ್ಷಕರು ಸೋಮಶೇಖರಯ್ಯನವರಿದ್ದಾರೆ. KPS ಶಾಲೆಯ ಕಾರ್ಯಾಗಾರ. ನಲಿಕಲಿ ಮಕ್ಕಳಿಗೆ, ಅಂದರೆ ಪುಟ್ಟ ವಯಸ್ಸಿನ ಮಕ್ಕಳಿಗೆ ಕೂರಿಸಿಕೊಂಡು ಇಲ್ಲೊಂದು ತೋರಿಸ್ತಾ ಇದ್ದಾರೆ. ನಮಸ್ತೆ ಸಾರ್, ಬನ್ನಿ ಒಳಗಡೆ, ನಾವು ನಿಮಗೆ ಕಾಯ್ತಾ ಇದ್ದೇವೆ. ನಮಸ್ತೆ ನಮಸ್ತೆ. ಮಕ್ಕಳ ಆನಂದಕ್ಕೆ ಪಾರವೇ ಇಲ್ಲ. ಮಕ್ಕಳ ಮನಸ್ಸನ್ನು ಗೆದ್ದು ಪಾಠ ಮಾಡುವವನೇ ಮಕ್ಕಳ ಮೆಚ್ಚಿದ ಶಿಕ್ಷಕನಾಗ ಬಯಸುತ್ತಾನೆ. ನೋಡಿ, ವಿಶಾಲವಾದ ಕೊಠಡಿ. ಈ ಕಡೆ ಹೀಗೆ ಬನ್ನಿ. ಇದು ಫಸ್ಟ್ ಸ್ಟ್ಯಾಂಡರ್ಡ್ ಇಂಗ್ಲಿಷ್ ಮೀಡಿಯಂ ಕೊಠಡಿ. ಸರ್ಕಾರಿ ಶಾಲೆ ನಮ್ಮದು. ನಮ್ಮ ಶಾಲೆಗೆ ಎಲ್ಲ ಸೌಲಭ್ಯಗಳಿವೆ. ನೋಡಿ, ಪ್ರಾಸ್ತಾವಿಕ ನೋಡಿ, ಮಂಜಪ್ಪ ಸರ್ ಅವರಿಂದ ಅವರು ಮಾತನಾಡಲಿದ್ದಾರೆ. ಮುಖ್ಯ ಶಿಕ್ಷಕರು ಗದಿಗೆಪ್ಪನವರು ವೇದಿಕೆ ಮೇಲಿದ್ದಾರೆ. SDM ಸದಸ್ಯರು ಗದಿಗೆ ಮೇಲೆ ಗದಿಗೆ. ಶೀಲಾ ಮೇಡಮ್, ಉಪಾಚಾರ್ಯ ಶೀಲಾ ಮೇಡಮ್, ಸಿದ್ದನಗೌಡ ಎಂ, ಮಂಜಪ್ಪ ಸರ್ ಮತ್ತು ಗದಿಗೆಪ್ಪ ಸರ್ ಇವರಿಂದ ಕಾರ್ಯಕ್ರಮ ಉದ್ಘಾಟನೆ ಮಾಡಲಾಯಿತು. ಇದಕ್ಕೆ ಬನ್ನಿಕೋಡ್ ಕ್ಲಸ್ಟರ್ ಹಾಗೆ ನಾಗೇನಹಳ್ಳಿ ಕ್ಲಸ್ಟರ್ ಹಾಗೆ ಇನ್ನೂ ವಿಭಾಗದ ಸ್ಥಳೀಯ ಪ್ರಾಥಮಿಕ ಶಾಲಾ ಶಿಕ್ಷಕರು ಈ ಕಾರ್ಯಾಗಾರದಲ್ಲಿ ಭಾಗವಹಿಸಿದ್ದರು. ಉತ್ತಮ ಜ್ಞಾನವನ್ನು ಪಡೆದುಕೊಂಡು ಹೋಗಲು ಬಂದಿರುವಂತಹ ಶಿಕ್ಷಕ ಶಿಕ್ಷಕಿಯರ ವರ್ಗ. ಇದು ಕಲಿಕಾ ಚಪ್ಪರ.
ನಮ್ಮ ಈ ಕಾರ್ಯಾಗಾರದಲ್ಲಿ ಹರಿಹರ ತಾಲೂಕಿನ ರಾಜನಹಳ್ಳಿ, bannikodu ಮತ್ತು ಹಳದಕೇರಿ ಕ್ಲಸ್ಟರ್ನ ಶಿಕ್ಷಕರು ಭಾಗವಹಿಸಿದ್ದಾರೆ. ನೋಡಿ, ನಮ್ಮ ಶಿಕ್ಷಕರು ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸುತ್ತಿದ್ದಾರೆ. ತಾವು ತಯಾರಿ ಮಾಡಿಕೊಂಡು ಬಂದಿರುತ್ತಾರೆ. ನಮ್ಮ kps ಶಾಲೆಯ ಉಪಪ್ರಾಂಶುಪಾಲರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಕಾರ್ಯಕ್ರಮದ ಅಭಿವೃದ್ಧಿ ಬಗ್ಗೆ ಮಾಹಿತಿಯನ್ನು ಕೊಡುತ್ತಿದ್ದರು. ತಾವು ಇದುವರೆಗೆ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದಕ್ಕೆ ತಮಗೆ ಧನ್ಯವಾದಗಳು. kps ಶಾಲೆ ಪ್ರಾಚಾರ್ಯರು, ಉಪಪ್ರಾಚಾರ್ಯರು, SMC ಅಧ್ಯಕ್ಷರು, ಮುಖ್ಯ ಶಿಕ್ಷಕರುಗಳು ಮತ್ತು ಗ್ರಾಮಸ್ಥರಿಂದ ಧನ್ಯವಾದಗಳು. ಧನ್ಯವಾದಗಳು.